Hi friends, good morning. ಇವತ್ತು ಡೇ ಬಂದು ಗುರುವಾರ ಆಗಿರುತ್ತೆ. ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಹೂವೆಲ್ಲ ಬಿಟ್ಟಿದೆ ನೋಡ್ತಾ ಇದ್ದೆ, ಹಾಗೆ ವ್ಲಾಗು ಕೂಡ ಶುರು ಮಾಡಿದೆ. ಇದೊಂಥರ ಫುಲ್ ಹೂವು ಬಿಡ್ತಾನೆ ಇಲ್ಲಪ್ಪ, ಅರ್ಧ ಅರ್ಧ ಇಷ್ಟಿಷ್ಟೇ ಅರ್ಧ ಅರ್ಧ ಬಿಡ್ತಾ ಇದೆ, ಬರೀ ಇಷ್ಟು ಅರ್ಧ ಬಿಡುತ್ತೆ ಅಷ್ಟೇ, ಹಾಗೆ ಒಣಗೆ ಹೋಗ್ತಾ ಇದೆ. ಜೊತೆ ಗಿಡನೂ ಒಣಗ್ತಾ ಇದೆ. ಶಾಮಂತಿಗೆ ಹೂವು ಒಂದ್ಸರಿ ಹೂವು ಬಂದಮೇಲೆ ನೆಕ್ಸ್ಟು ಗಿಡ ಬರಲ್ಲ ಅನಿಸುತ್ತೆ, ಅಷ್ಟೇ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕೆ ಒಣಗ್ತಾ ಇದೆ ಅದಕ್ಕೆ. ಓಕೆ, ಬೆಳಗ್ಗೆನೇ ನನ್ನ ಕೆಲಸ ಬಂದು ಬಟ್ಟೆ ಒಣಗಾಕೋದು, ಬಟ್ಟೆ ಎಲ್ಲ ಒಣಗಾಕಬೇಕು. ಅಬ್ಬಾ, ಏನು ಚಳಿ ಇದೆ ವಾತಾವರಣ ಇವತ್ತು ಅಂದರೆ, ಸ್ವಲ್ಪ ಮೋಡ ಥರ ಫೀಲ್ ಆಗ್ತಾಯಿದೆ, ಸಖತ್ತು ಚಳಿ ಚಳಿ ಇದೆ. ಎಲ್ಲ ವಾಕಿಂಗ್ ಹೋಗೋರು ವಾಕಿಂಗ್ ಅದು ಇದು ಮಾಡ್ತಿದ್ದಾರೆ. ಬಟ್ ನಾನು ನಮ್ಮ ಮನೆ ಮುಂದೆನೇ ವಾಕಿಂಗ್ ಮಾಡ್ತಾಯಿದ್ದೀನಿ. ಚಳೀಲಿ ಪಾರ್ಕಿಗೆ ಹೋಗೋಕ್ಕಾಗಲ್ಲ, ಹಾಗಾಗಿ ಅಯ್ಯೋ ಅಷ್ಟು ಪೇಪರ್ ಎತ್ಕೊಳ್ಳೋಕೆ ಇಷ್ಟೆಲ್ಲ ಕಷ್ಟಪಡ್ತಾಯಿದ್ದೀನಿ. ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನಾನು ವಾಕಿಂಗ್ ಹೋಗೋದು. ಓಕೆ ನೋಡಿ, ಡೇಟ್ ತೋರಿಸ್ಬಿಡೋದು ಒಳ್ಳೇದಲ್ಲ, ಪೇಪರ್ ಬಂದಾಗ ಗುರುವಾರ 21. ಬೆಳಗ್ಗೆ ಬೆಳಗ್ಗೆನೇ ತುಂಬಾ ಚಳಿ ಆಗ್ತಾಯಿತ್ತು. ಈಗಂತೂ ಸಖತ್ತು ಚಳಿ ವಾತಾವರಣ ಇರುತ್ತೆ, ಜೊತೆಗೆ ಸ್ಕಿನ್ ಅಂತೂ ತುಂಬ ಒಡ್ಕೊಳ್ಳೋ ಅಂಥದ್ದೆಲ್ಲ ಇರುತ್ತೆ. ಸುಮಾರು ಜನ ಸುಮಾರು ಥರ ಒಂದು ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ನಿಮಗೇನಾದರೂ ನಮ್ಮಲ್ಲಿ ಪ್ರಶ್ನೆಗಳು ಹುಟ್ಟಿದರೆ ಅಥವಾ ನಿಮಗೇನಾದರೂ ಕ್ವಶನ್ಸ್ ಕೇಳಬೇಕು ಅಂದರೆ ಧಾರಾಳವಾಗಿ ಕೇಳ್ಬೋದು, ಖಂಡಿತ ನಾನು ಬ್ಲಾಗ್ಗಳಲ್ಲಿ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ಸುಮಾರು ಜನ ಹೇಳ್ತಾ ಇರ್ತೀರ ಈ ವಿಂಟರಲ್ಲಿ ಸ್ಕಿನ್ ಕೇರ್ ಹೇಗೆ ಮಾಡೋದು ಅಂತ. ನಾನು ತುಂಬ ಸಿಂಪಲ್ ಸ್ಕಿನ್ ಕೇರ್ ಮಾಡೋದು, ಹಾಲಿನ ಕೆನೆ, ಕೊಬ್ಬರಿ ಎಣ್ಣೆ ಇವೆರಡರಲ್ಲೇ ನನ್ನ ಸ್ಕಿನ್ ಫುಲ್ ಮೇಂಟೈನ್ ಮಾಡೋವಂಥದ್ದಿರುತ್ತೆ. ಹಾಗಾಗಿ ನಾನು ಹೇಳೋದು, ಬೆಳಗ್ಗೆ ಎದ್ದಿದ ತಕ್ಷಣ ಆದಷ್ಟು ಮುಖಕ್ಕೆಲ್ಲ ಅಥವಾ ಕೈಗೆಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅಂದರೆ ಹೋಮ್ ಮೇಡ್ ಮನೆಯಲ್ಲೇ ಕೊಬ್ಬರಿ ಎಣ್ಣೆನ ತಯಾರಿಸ್ಕೊಳ್ಳಿ. ಇಲ್ಲಾಂತಂದರೆ ಗಾಣದಲ್ಲಿ ಕೊಟ್ಟು ಅಲ್ಲೇ ನಿಂತು ಎಣ್ಣೆನ ತೆಗೆಸ್ಕೊಂಡು ತೊಗೊಂಬನ್ನಿ. ಇಲ್ಲಾಂದರೆ ಮನೇಲೂ ಕಾಯಿ ಹಾಲು ಮಾಡಿಬಿಟ್ಟು ಎಣ್ಣೆ ಮಾಡ್ತಾರೆ ನೋಡಿ, ಅದನ್ನು ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ಆ ಥರನೂ ಕೂಡ ಕೊಕೊನಟ್ ಆಯಿಲ್ನ ಮಾಡಿಕೊಂಡು ಆದಷ್ಟು ನೀವೇ ಹೋಮ್ ಮೇಡ್ನ ಮಾಡಿ ಬಳಸೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಾಗತ್ತೆ. ಇನ್ನೊಂದು ಹಾಲಿನ ಕೆನೆ, ಇಷ್ಟೇ ನಾನು ಯೂಸ್ ಮಾಡೋದು ಸ್ಕಿನ್ಗೆ ಈ ವಿಂಟರಲ್ಲಿ. ಇದಿಷ್ಟನ್ನು ಅಪ್ಲೈ ಮಾಡಿ ಮತ್ತು ರಾತ್ರಿ ಹೊತ್ತು ಆದಷ್ಟು ತುಟಿಗೆಲ್ಲ ಇದನ್ನು ಬೆಣ್ಣೆ ಅಥವಾ ತುಪ್ಪ ಈ ಥರದನ್ನು ಅಪ್ಲೈ ಮಾಡಿ ಮಲ್ಕೊಳ್ಳೋದು ಬೆಟರ್ ಅಷ್ಟೇ ಫ್ರೆಂಡ್ಸ್. ಇನ್ನೇನು ಸ್ಕಿನ್ ಕೇರ್ ಅಂತ ಹೇಳಿ ನಾನು ತುಂಬ ಮಾಡೋದಿಲ್ಲ. ಈ ಒಂದು ಚಳಿ ವಾತಾವರಣಕ್ಕೆ ಒಂದು ಸಿಂಪಲ್ಲಾಗಿ ನಿಮಗೆ ನಾನು ಹೋಮ್ ಮೇಡ್ ಮನೇಲಿ ಯಾವ ರೀತಿಯಾಗಿ ಒಂದು ಪ್ರಿಪೇರ್ ಮಾಡ್ಕೋಬೋದು ಕೊಕೊನಟ್ ಆಯಿಲ್ನ ಅನ್ನೋದನ್ನೆಲ್ಲ ನಾನು ತಿಳಿಸ್ಕೊಟ್ಟಿದ್ದಂಥದ್ದು. ಏಕೆಂದರೆ ತಲೆಗೆಲ್ಲ ಹಾಕ್ಕೋಬೇಕು ನಾವು ಎಣ್ಣೆ ಅಂತಂದರೆ ಅದಕ್ಕೆಲ್ಲ ನಾವು ಕೊಬ್ಬರಿ ಕೊಟ್ಟು ಗಾಣದಲ್ಲೇ ತೊಗೊಂಬರ್ಬೇಕು. ಬಟ್ ನಮ್ಮ ಒಂದು ಫೇಸಿಗೆ ಅಥವಾ ನಾವು ಮಕ್ಕಳಿಗೆಲ್ಲ ಹಚ್ಚಬೇಕು ಅಂತಂದರೆ ಆದಷ್ಟು ತೆಂಗಿನಕಾಯಿ ಹಾಲು ತೆಗೆದು ಚೆನ್ನಾಗಿ ಕುದಿಸಿ ಅದನ್ನು ಎಣ್ಣೆ ಮಾಡ್ಕೊಳ್ಳಿ. ಆ ಥರ ಮಾಡ್ಕೊಳ್ಳೋದ್ರಿಂದ ಅದು ತುಂಬಾ ಒಳ್ಳೆಯದು. ಯಾಕಂದರೆ ನಾವು ಒಂಥರ ನಾವೇ ನಿಂತು ಮಾಡೋದ್ರಿಂದ ಅದ್ರಲ್ಲಿ ತುಂಬ ಪ್ಯೂರಿಟಿ ಜಾಸ್ತಿನೇ ಇರುತ್ತೆ. ಮತ್ತು ನಿಮ್ಮ ಒಂದು ಸ್ಕಿನ್ನಿಗಾಗ್ಬೋದು ಅಥವಾ ನಿಮ್ಮ ಮಕ್ಕಳ ಸ್ಕಿನ್ಗಾಗ್ಬೋದು, ಯಾರಿಗೂ ಏನು ಡ್ಯಾಮೇಜ್ ಆಗೋದಿಲ್ಲ. ಇಷ್ಟು ಫ್ರೆಂಡ್ಸ್ ನಾನು ಮಾಡೋ ಅಂಥದ್ದಿರುತ್ತೆ. ಈಗ ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಒಂದು ರೊಟೀನ್ಸ್ ಎಲ್ಲನೂ ಕೂಡ ಶುರು ಆಗುತ್ತೆ. ಇವಾಗ ಚಳಿ ಇರೋದ್ರಿಂದ ನಾನು ಆಲ್ರೆಡಿ ಹೇಳ್ದಂಗೆ ವಾಕಿಂಗ್ ಹೋಗಲ್ಲ, ಯಾಕಂದರೆ ನನಗೆ ಶೀತ ಗಡ್ಡೆ ಇರೋದ್ರಿಂದ ಗಂಟ್ಲಲ್ಲಿ ಬೇಗ ಗಡ್ಡೆ ಒಂಥರ ಆಗಿಬಿಡತ್ತೆ. ಅದಕ್ಕೋಸ್ಕರ ಆದಷ್ಟು ಅವಾಯ್ಡ್ ಮಾಡ್ತೀನಿ. ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ವಾಕಿಂಗ್ ಹೋಗುವಂಥದ್ದಿರುತ್ತೆ. ಬಟ್ ಬೆಳಗ್ಗೆ ಎದ್ದಿದ ತಕ್ಷಣ ಏನಾದರೂ ಕೆಲಸಗಳಿದ್ರೆ ಅದೆಲ್ಲ ಕೆಲಸ ಮುಗಿಸ್ಕೊತೀನಿ. ಸ್ವಲ್ಪ ಮನೆಯಲ್ಲೇ ಸಣ್ಣ ಪುಟ್ಟ ಯೋಗಾಸನಗಳನ್ನ ನಾನು ಮಾಡ್ಕೊಳ್ತೀನಿ. ತೀರಾ ಆಗದೇ ಇರೋದನ್ನೆಲ್ಲ ಸಾಹಸ ಮಾಡೋಕ್ಕಂತೂ ಹೋಗೋದಿಲ್ಲ, ಯಾಕಂದರೆ ನಮಗೂ ಏಜ್ ಆಗ್ತಾ ಆಗ್ತಾ ನಮ್ಮ ವಯಸ್ಸಿನ ತಕ್ಕನಾಗೆ ನಾವು ಯೋಗಗಳಾಗ್ಬೋದು ಅಥವಾ ಕೆಲವೊಂದು ಎಕ್ಸಸೈಸ್ ಆಗ್ಬೋದು ಮಾಡೋದ್ರಿಂದ ಒಳ್ಳೆಯದು. ಅದು ಬಿಟ್ಟು ನಾವು ಇವಾಗ ಒಂದು 32 ಇಯರ್ಸಲ್ಲಿದ್ದೀವಿ ಅಂದರೆ 22 ಇಯರ್ಸ್ ಮಾಡೋರ ಥರ ಮಾಡೋಕ್ಕೆ ಹೋದರೆ ಅದು ಬೇರೆ ಥರನೇ ಪ್ರಾಬ್ಲಮ್ಗಳು ಶುರು ಆಗಿಬಿಡುತ್ತೆ. ಹುಷಾರು, ಮನೇಲಿ ಯಾರಾದರೂ ಎಕ್ಸಸೈಸ್ ಮಾಡೋರಿದ್ದರೆ ಹುಷಾರಾಗೇ ಮಾಡಿ, ಬೇರೆಯವ್ರು ಯಾರೋ ಏನೋ ಮಾಡ್ತಾರೆ ಅಂತ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಅಷ್ಟೇ, ಈ ಥರ ಒಂದು ಸಣ್ಣ ಪುಟ್ಟ ನನ್ನ ಕಡೆಯಿಂದ ನಿಮ್ಗೆ ಹೇಳೋ ಅಂಥದ್ದು ಏನಾದರೂ ಇದ್ದರೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಈಗ ಬೆಳಗ್ಗೆ ಎದ್ದು ಹೊರಗಡೆ ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕೋದಿತ್ತು, ಎಲ್ಲ ವಾಶ್ ಮಾಡಿಟ್ಟಿದ್ವಿ, ಅದನ್ನೆಲ್ಲ ಒಣಗಾಕ್ಬಿಟ್ಟು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಟ್ಟು ಈಗ ನನಗೆ ಒಂದು ಹಾಟ್ ವಾಟರ್ ಕುಡಿದು ಆಮೇಲೆ ಮಕ್ಕಳಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲನೂ ರೆಡಿ ಮಾಡಿಬಿಡೋಣ ಅಂತ ಹೇಳಿ ನಿಂತ್ಕೊಂಡೆ. ಫಸ್ಟು ನಾನು ಯಾವಾಗಲೂ ಅಷ್ಟೇ ಅಡುಗೆ ಮನೆಗೆ ಬಂದರೆ ಏನಾದರೂ ಹಚ್ಚುವಂಥದ್ದಿದ್ದರೆ, ಈ ಥರ ಹಣ್ಣು ಬಿಡಿಸೋವಂಥದ್ದಿದ್ದರೆ, ಸಿಪ್ಪೆ ಎಲ್ಲ ತೆಗಿಯೋವಂಥದ್ದು ಯಾವುದಾದ್ರೂ ಹಣ್ಣುಗಳಿದ್ರೆ ಎಲ್ಲನೂ ಕಂಪ್ಲೀಟ್ ಫಸ್ಟು ಆ ಕೆಲಸ ಮುಗಿಸ್ಬಿಡ್ತೀನಿ. ಯಾಕಂದರೆ ಚಿಂಟು ಎದ್ದಿದ ತಕ್ಷಣ ಅವನು ನೆಕ್ಸ್ಟ್ ಏನು ಮಾಡ್ತಾನೆ, ಡಸ್ಟ್ಬಿನ್ ತೊಗೊಂಡೋಗಿ ಕೆಳಗಡೆ ಇಡೋದಿರುತ್ತೆ. ಆವತ್ತಿನ ದಿನದ ಹಣ್ಣಿಂದೆಲ್ಲ ಏನಿರುತ್ತೆ ಅದ್ರ ಸಿಪ್ಪೆ ಎಲ್ಲ ಒಂದು ಸರಿ ಹಾಕ್ಬಿಟ್ರೆ ಅದು ಸೊಳ್ಳೆ ಎಲ್ಲ ಆಡುತ್ತೆ ನೋಡಿ, ಆ ಥರ ಎಲ್ಲ ಏನೂ ಆಡೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಬೆಳಿಗ್ಗೆ ಎದ್ದಿದ ತಕ್ಷಣ ತರಕಾರಿ ಎಲ್ಲ ಹಚ್ಚೋದಿದ್ರೆ, ಹಣ್ಣು ಬಿಡಿಸೋದಿದ್ರೆ ಈ ಕೆಲಸ ಮಾಡ್ತಾಯಿರ್ತೀನಿ. ಅದರಲ್ಲಂತೂ ಇವತ್ತು ತಂದಿದ್ದ ದಾಳಿಂಬೆ ಹಣ್ಣು ಏನು ಸಖತ್ತಾಗಿತ್ತು ಅಂದರೆ, ಆ ಕಲ್ಲರ್ ಇದೆಯಲ್ಲ, ಕಲ್ಲರ್ ನೋಡೇ ಮಾರು ಹೋಗಬೇಕು ಅನ್ನೋ ಥರ ಕಲರ್ ಇತ್ತು. ಜೊತೆಗೆ ಆ ಕಲ್ಲರ್ ಜೊತೆ ಸ್ವೀಟ್ನೆಸ್ಸು ಕೂಡ ಅಷ್ಟೇ ಇತ್ತು. ಕೆಲವೊಂದು ಏನಂದರೆ ಹಣ್ಣು ನೋಡೋದಕ್ಕೆ ಅದು ಚೆನ್ನಾಗಿ ಕಾಣಿಸಿದ್ರು ಒಳಗಡೆ ಆ ರುಚಿ ಇರೋದಿಲ್ಲ, ಒಂಥರ ಇರುತ್ತೆ. ಕೆಲವೊಂದು ಏನಂದರೆ ಕಲರ್ ಇರೋದಿಲ್ಲ ಬಟ್ ಟೇಸ್ಟ್ ಇರುತ್ತೆ. ಬಟ್ ಈ ಹಣ್ಣು ಏನು ಅಂದರೆ ಕಲರೂ ಇದೆ, ರುಚಿನೂ ಇದೆ ಮತ್ತು ಜ್ಯೂಸಿ ಅನ್ನೋ ಥರ ಸಖತ್ತು ರಸನೂ ಕೂಡ ಇತ್ತು. ಹಾಗೆ ಆರೆಂಜು, ಆಮೇಲೆ ಸೌತೆಕಾಯಿ ಇದನ್ನು ಎಲ್ಲನೂ ಕೂಡ ನಾನು ಬಿಡಿಸ್ಕೊಂಡೆ. ನಂದೇನಂದರೆ ಡಯಟ್ ಶುರು ಆಯಿತು ಅಂತಂದರೆ ನನ್ನ ಒಂದು ಡೇಯಲ್ಲಿ ಆಲ್ಮೋಸ್ಟ್ ಒಂದು 60% ಫ್ರೂಟ್ಸು ವೆಜಿಟೇಬಲ್ಸ್ ಇರುತ್ತೆ. ಇನ್ನು 40%ಅಲ್ಲಿ ಒಂದು ನನ್ನ ಒಂದು ಫುಡ್ ಇರುತ್ತೆ. ಆಲ್ಮೋಸ್ಟು ನಾನು 60% ನಾನು ಫ್ರೂಟ್ ಅಂದರೆ ಫ್ರೂಟ್ಸ್ ಮೇಲೆ ಡಿಪೆಂಡ್ ಆಗೋಗ್ಬಿಟ್ಟಿರ್ತೀನಿ. ಹಾಗಾಗಿ ಫ್ರೂಟ್ಸ್ ಎಲ್ಲನೂ ಕೂಡ ಫಸ್ಟ್ ರೆಡಿ ಮಾಡಿಟ್ಬಿಟ್ಟು ಆನಂತರ ಮಕ್ಕಳಿಗೆ ಇವತ್ತು ಬ್ರೇಕ್ಫಾಸ್ಟಿಗೆ ವಾಂಗಿಬಾತ್ ಮಾಡ್ತಾ ಇರೋವಂಥದ್ದು. ಬಟ್ ಇವತ್ತು ನಾನು ಹುಚ್ಚೆಳ್ಳೆಣ್ಣೆ ಹಾಕಿಬಿಟ್ಟು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಆದರೆ ಆ ಹುಚ್ಚೆಳ್ಳೆಣ್ಣೆನ ನಮ್ಮ ಮನೇಲಿ ನಮ್ಮ ಚೈತನ್ಯಂಗೆ ಒಬ್ಬಳಿಗೆ ಕೊಡ್ತಾ ಇದ್ದಿದ್ದು, ಅದು ಬಿಟ್ಟು ನಾವು ಯಾರೂ ತೊಗೋತಾ ಇರಲಿಲ್ಲ. ನಮ್ಮ ಮನೆಯವರು ಈಗ ಒಂದು ಸ್ವಲ್ಪ ಕೆಲವೊಂದು ಏನಂತ ಹೇಳ್ತಾರೆ, ವಾತಾವರಣಕ್ಕೆ ಈಗ ಕೋಲ್ಡ್ ಇರೋದ್ರಿಂದ ಈ ಉಚ್ಚೆಳ್ಳೆಣ್ಣೆ ತುಂಬ ಬಾಡಿನ ಹೀಟಲ್ಲಿಟ್ಟಿರುತ್ತೆ, ಬಿಸಿಯಾಗಿಟ್ಟಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಮನೆಯವರು ಎಲ್ಲರಿಗೂ ಕೂಡ ಉಚ್ಚೆಳ್ಳೆಣ್ಣೆನೇ ಬಳಸು ಅಂತ. ಇದನ್ನು ನಾವು ರಾಮನಗರದಿಂದ ತರಿಸ್ತೀವಿ, ಅಲ್ಲಿ ಗಾಣದಿಂದ ತರಿಸುವಂಥದ್ದು. ಇಲ್ಲೂ ಗಾಣ ಎಲ್ಲ ಇದೆ, ಬಟ್ ಏನೋ ಗೊತ್ತಿಲ್ಲ ನನಗೆ ಅಲ್ಲಿ ತರೋ ಅಷ್ಟು ಟೇಸ್ಟು ಇಲ್ಲಿ ನನಗೆ ಇಲ್ಲಿನ ಒಂದು ಯಾವುದೇ ಗಾಣದಲ್ಲೂ ಅಷ್ಟು ರುಚಿ ಸಿಕ್ಕಿಲ್ಲ. ಹಂಗಾಗಿ ಅಲ್ಲಿಂದನೇ ನಮ್ಮ ಮನೆಯವ್ರ ಫ್ರೆಂಡು ಯಾವಾಗಾದರೂ ಊರಿಂದ ಬರ್ತಾ ಹೋಗ್ತಾ ತೊಗೊಂಬಂದು ಕೊಡ್ತಾರೆ, ಅದನ್ನೇ ಎಣ್ಣೆ ಬಳಸುವಂಥದ್ದಿರುತ್ತೆ. ಹಾಗೆ ಮಕ್ಳಿಗೂ ಕೂಡ ಸ್ನ್ಯಾಕ್ಸ್ ರೆಡಿ ಆಯಿತು. ಬಾಕ್ಸು ಸೌತೆಕಾಯಿ, ಆರೆಂಜು, ಪೊಮೊಗ್ರನೇಟು, ಹಾಗೆ ಅವರಿಗೆ ಮತ್ತು ವಾಂಗಿಬಾತು, ಇದಿಷ್ಟು ಆಯಿತು. ಮಕ್ಕಳದೆಲ್ಲ ರೆಡಿ ಮಾಡಿ ಅವ್ರಿಗೂ ಕೂಡ ತಿನ್ನೋದಕ್ಕೆ ಕೊಟ್ಟು ಆ ನಂತರ ನಾನಿಲ್ಲಿ ಮನೆಯವರಿಗೆ ಹಾಲು ಕೊಡ್ತಾಯಿದ್ದೀನಿ. ಅಂದರೆ ನಮ್ಮ ಮನೇಲಿ ಹೆಂಗೆ ಅಂದರೆ ಒಂದಿನ ಮನೆಯವರಿಗೆ ಬೀಟ್ರೋಟಿಂದ ಮಿಲ್ಕ್ ಶೇಕ್ ಮಾಡೋದಿರುತ್ತೆ, ಕ್ಯಾರೆಟ್ ಮಿಲ್ಕ್ ಶೇಕ್ ಇರುತ್ತೆ, ಆಮೇಲೆ ಬೆಳಗ್ಗೆ ಹೊತ್ತು ರಾಗಿ ಮಾಲ್ಟ್ ಇರುತ್ತೆ, ಜೊತೆಗೆ ಇನ್ನೊಂದು ದಿನ ಬಂದು ಈ ಥರ ಮಿಲ್ಕ್ ಮಾಲ್ಟು, ಈ ರೀತಿ ಒಂದೊಂದು ದಿನ ಒಂದೊಂದು ರೀತಿಯಾಗಿ ಅವರಿಗೆ ಜ್ಯೂಸು ಆ ಥರದ್ದು ಮಾಡಿಕೊಡೋದಿರುತ್ತೆ. ಜೊತೆಗೆ ಮಕ್ಳಿಗೂ ಕೂಡ ಕೊಡ್ತೀನಿ. ಬಟ್ ಏನು ಅಂದರೆ ಕೆಲವೊಂದು ಟೈಮಲ್ಲಿ ಮಕ್ಕಳು ಬೆಳಗ್ಗೆ ಹೊತ್ತು ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ, ಅಮ್ಮ ಸಾಯಂಕಾಲ ಕೊಡಿ ಅಂತ. ಬಟ್ ಈ ಥರದ್ದು ಏನೇ ಒಂದು ನಾವು ಬೀಟ್ರೋಟು, ಕ್ಯಾರೆಟು, ಹಾಲೆಲ್ಲ ಕುಡಿಬೇಕಾದ್ರೆ ಆದಷ್ಟು ಬೆಳಗ್ಗೆ ಹೊತ್ತು ಕುಡಿದ್ರೇ ಒಳ್ಳೆಯದು. ನನ್ನ ಮಕ್ಳು ಏನು ಮಾಡ್ತಾರೆ, ಹಾಲು ಕುಡಿದ್ರೆ ತಿಂಡಿ ಬೇಡ ಅಂತ ಹೇಳಿ ಸ್ಕಿಪ್ ಮಾಡ್ತಾರೆ. ಹಾಗಾಗಿ ಅವರಿಗೆ ಸ್ವಲ್ಪ ಸ್ವಲ್ಪ ಕೊಡೋದಿರುತ್ತೆ, ಮನೆಯವ್ರಿಗೆ ಒಂದು ದೊಡ್ಡ ಮಗ್ಗಲ್ಲಿ ಕೊಡ್ತೀನಿ. ಇವತ್ತು ಮಿಲ್ಕ್ ಮಾಲ್ಟು ಅವರಿಗೆ ಪ್ರಿಪೇರ್ ಮಾಡಿ ಕೊಟ್ಟಿದ್ದು.
ಉಯ್ ಕೊಟ್ಟೈತೆ ನಮಗೆ.
ಬೆಳಗ್ಗೆನೇ ಪಾರಿವಾಳಗಳು ಈ ಕಡೆನೂ ಒಳಗಡೆ ಒಂದು ಬಂದ್ಬಿಟ್ಟಿದೆ, ಆ ಕಡೆನೂ ಒಳಗಡೆ ಒಂದಿದೆ.
ನಾನು ಏನು
ಒಂದು
ನನ್ನ ರೂಮಲ್ಲೂ ಬರುತ್ತೆ ಅವಾಗವಾಗ, ಕಿಟಕಿ ಹೊಡ್ಕೊಂಡು ಹೋಗ್ತು ವಾಪಸ್ಸು ಒಳಗೆ ಬರಕ್ ಹೋಗಿ.
ಏಕೋ ಒಳಗಡೆ ಬರೋ ಅಭ್ಯಾಸ ಆಗ್ತಾಯಿದೆ. ನಮ್ಮನೇಲಿ ಏನಾದರೂ ಒಂದು ಬರೋದು ಹೋಗೋದು ಇದ್ದೇ ಇರುತ್ತೆ. ಅವಾಗೆಲ್ಲ ಒಂದು ಸ್ವಲ್ಪ ದಿನ ಈ ಕೋತಿಗಳ ಕಾಟ ಶುರುವಾಗಿತ್ತು, ಇವಾಗ ಪಾರಿವಾಳಗಳ ಕಾಟ ಶುರುವಾಗಿದೆ.
ಜೊತೆ ಆಯಿಲ್ಗಳು, ಬೇಕಾದಷ್ಟು ಪ್ರಾಸೆಸ್ಡ್ ಆಯಿಲ್ಗಳು. ಮೊದಲೆಲ್ಲ ಗಾಣದ ಎಣ್ಣೆ ಉಪಯೋಗಿಸ್ತಾ ಇದ್ರು ಎಲ್ಲರೂ, ಅದಕ್ಕೆ ಅಷ್ಟು ಚೆನ್ನಾಗಿದ್ರು ಜನ. ನಮ್ಮ ಆಹಾರ ಏನಿತ್ತು ಅದರಿಂದನೇ ನಾವು ಚೆನ್ನಾಗಿದ್ದಿದ್ದು. ಇವಾಗ ಎಲ್ಲದನ್ನು ಅದು ರಿಫೈನ್ಡ್ ಮಾಡಬೇಕಾದ್ರೆ.
ಈಗ ಟೈಮ್ ಬಂದು 10:15 ಆಯಿತು. ನಾನು ಕೂಡ ವಾಕಿಂಗ್ ಮುಗಿಸ್ಕೊಂಡು ಬಂದೆ. ನನಗೇನಂದರೆ ವಾಕಿಂಗ್ ಮಾಡಬೇಕಾದ್ರೆ ಬ್ಲೂಟೂತ್ ಹಾಕ್ಕೊತೀನಿ, ಹಾಕ್ಕೊಂಡು ಯಾವುದಾದ್ರೂ ಶ್ಲೋಕಗಳನ್ನ ಕೇಳಿಕೊಂಡು ವಾಕಿಂಗ್ ಮಾಡ್ತೀನಿ. ಇಲ್ಲ ಅಂತಂದರೆ ಆರೋಗ್ಯದ ಬಗ್ಗೆ ಕೆಲವೊಬ್ಬರು ಡಾಕ್ಟ್ರುಗಳು ಏನಾದರೂ ಮೆನ್ಷನ್ ಮಾಡಿರೋದನ್ನು ಕೇಳ್ತಾ ವಾಕಿಂಗ್ ಮಾಡ್ತಾಯಿರ್ತೀನಿ. ಜೊತೆಗೆ ಒಂದು ಆಹಾರದಲ್ಲಿ ಯಾವ್ದು ತೊಗೊಂಡ್ರೆ ಬೆಟರು ಅಥವಾ ನಾವು ಯಾವ ರೀತಿ ಆಯಲ್ನ ಯೂಸ್ ಮಾಡಬೇಕು, ಈ ಥರದ್ದೆಲ್ಲ ಕೇಳ್ತಾ ನಾನು ವಾಕಿಂಗ್ ಮಾಡ್ಬೋದು ಅಂಥದ್ದಿರುತ್ತೆ. ಯಾಕಂದರೆ ಸುಮ್ಮನೆ ಸೈಲೆಂಟಾಗಿ ಒಬ್ಬರೇ ವಾಕಿಂಗ್ ಮಾಡೋದು ಅಂದರೆ ಹಿಂಸೆ. ಆದಷ್ಟು ಶ್ಲೋಕ ಅಥವಾ ಸಂಗೀತ ಈ ಥರದ್ದು ಏನಾದರೂ ಒಂದು ಕೇಳಿಸ್ಕೊಂಡು ವಾಕಿಂಗ್ ಮಾಡಿದ್ರೆ ನನಗೂ ಟೈಮ್ 1 ಅವರ್ ಹೋಗೋದು ಗೊತ್ತಾಗೋದಿಲ್ಲ. ಹಾಗಾಗಿ ಮನೆಗೆ ಬಂದರೂ ಕೂಡ ಅದೇನಾದರೂ ಕಂಟಿನ್ಯೂಷನ್ಸ್ ಇದ್ದರೆ ಕೇಳ್ತಾ ಕೂರುವಂಥದ್ದು. ಟೈಮ್ ಬಂದು 10:45 ಆಯ್ತಾ ಬಂತು. ಇನ್ನೇನು ಮನೆಯವರು ಬರ್ತಾರೆ ಅನಿಸುತ್ತೆ ತಿಂಡಿಗೆ. ಹಾಗೆ ನಾನು ಒಂದು ಬ್ರೇಕ್ಫಾಸ್ಟ್, ಒಂದು ಲೋಟ ಮಾಲ್ಟ್, ಅದಾದಮೇಲೆ ಫ್ರೂಟ್ಸು. ಇವಾಗ ಮಾಲ್ಟು ಕುಡಿದು ಕೂತಿದ್ದೆ ಪೇಪರ್ ಓದ್ತಾ. ವಾಕಿಂಗ್ ಮುಗಿಸ್ಕೊಂಬಂದಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಮಾಲ್ಟ್ ತೊಗೊಳ್ತೀನಿ. ಆನಂತರ ಬೆಳಗ್ಗೆನೇ ಮಕ್ಕಳಿಗೆ ಫ್ರೂಟ್ಸ್ ಎಲ್ಲ ಬಾಕ್ಸ್ಗೆ ಹಾಕಬೇಕಾದ್ರೆ ನನಗೂ ಕೂಡ ರೆಡಿ ಇಟ್ಕೊಂಬಿಟ್ಟಿರ್ತೀನಿ. ಪೊಮೊಗ್ರಾನೆಟು, ಮೂಸಂಬಿ, ಸೌತೆಕಾಯಿ, ಮೂಸಂಬಿ ಎಲ್ಲ ಆಯಿತು, ಸಾರಿ, ಆರೆಂಜ್, ಸೌತೆಕಾಯಿ, ಇದಿಷ್ಟು ಒಂದು 11:30 12 ಅನ್ನಂಗೆ ಮಧ್ಯದಲ್ಲಿ ಬ್ರೇಕ್ ತಿನ್ನೋದು. ಬ್ರೇಕ್ ಟೈಮ್ ಅಂದರೆ ಮಕ್ಕಳಿಗೆ ಕೊಡ್ತಾರಲ್ಲ ಸ್ನ್ಯಾಕ್ಸ್ ಟೈಮ್ ಅಂತ, ಹಾಗೆ ಒಂದು 11, 11:30 ಹಂಗೆ ತಿನ್ನೋವಂಥದ್ದಿರುತ್ತೆ. ಸ್ವಲ್ಪ ಕಡಲೆಕಾಳು ಕೂಡ ಇಲ್ಲಿ ನೆನೆಸಿಟ್ಟಿದ್ದೆ, ಅಂದರೆ ಮೊಳಕೆ ಕಟ್ಟೋಣ, ಮೊಳಕೆ ಕಟ್ಟಿ ಇಡೋಣ ಅಂತ. ಅದು ನೆನೆಸಿಟ್ಟಿರೋ ಕಡೆನೇ ಮೊಳಕೆ ಬಂದಿದೆ. ಈಗ ಚಳಿ ಜಾಸ್ತಿ ಇರೋದಕ್ಕೋ ಏನೋ ಗೊತ್ತಿಲ್ಲ, ನೆನೆಸಿಟ್ಟಿದ್ದಂಗೆ ಮೊಳಕೆ ಬಂದುಬಿಟ್ಟಿದ್ದಾವೆ ಎಲ್ಲ ಫುಲ್ ಕಂಪ್ಲೀಟ್. ಸಣ್ಣ ಸಣ್ಣದಾಗಿ ಕಾಣಿಸುತ್ತೆ ಮೊಳಕೆ ಬಂದಿರೋದು, ಕಾಣಿಸ್ತಾ ಇದೆಯಾ? ಹಾಗಾಗಿ ಇವಾಗ ಇದನ್ನು ಸ್ವಲ್ಪ ಮೊಳಕೆ ಕಟ್ಬಿಟ್ಟಿಡೋಣ. ನೀರೆಲ್ಲ ಡ್ರೈ ಆದರೆ ಆಮೇಲೆ ಮುಚ್ಚಿಟ್ರೆ ನೀಟಾಗಿ ಮೊಳಕೆ ಬರುತ್ತೆ. ಇಲ್ಲ ಅಂತಂದರೆ ಒಂಥರ ಮೇಲೆಲ್ಲ ಅಂಟಂಟು ಫೀಲ್ ಆಗುತ್ತೆ. ಹಾಗಾಗಿ ನೀರು ಡ್ರೈ ಆಗಲಿ ಅಂತ ಬಟ್ಟೆ ಮೇಲೆ ಒಣಗಾಕಿರ್ತೀನಿ. ನನ್ನ ಡಯಟ್ ಇಷ್ಟೇ. ಆಲ್ಮೋಸ್ಟು ಮಾಲ್ಟ್ ಜಾಸ್ತಿ ತೊಗೊಳ್ತಾ ಇದ್ದೀನಿ. ಮಾಲ್ಟ್ ಕುಡಿದ್ಮೇಲೆ ವಾಕಿಂಗ್ ಮುಗಿಸ್ಕೊಂಬಂದು ಒಂದು ಗ್ಲಾಸ್ ಮಾಲ್ಟು, ಆನಂತರ ಮಧ್ಯಾಹ್ನ ಊಟಕ್ಕೂ ನಾನು ಮಾಲ್ಟ್ ಕುಡ್ದಿರೋ ಟೈಮಿಂಗ್ಸ್ ಮಧ್ಯದಲ್ಲಿ ಸ್ವಲ್ಪ ಫ್ರೂಟ್ಸ್ ತಿನ್ನುವಂಥದ್ದಿರುತ್ತೆ. ಆಮೇಲೆ ಮಧ್ಯಾಹ್ನ ಮುದ್ದೆ ಇರುತ್ತೆ, ಮತ್ತು ಸಂಜೆ ಒಂದು ಲೋಟ ಹಾಲು ಆ ಥರ ಕುಡಿಯೋದು. ರಾತ್ರಿ ಚಪಾತಿ ರೈಸ್ ತಿನ್ನುವಂಥದ್ದಿರುತ್ತೆ. ಮಧ್ಯಾಹ್ನ ಟೈಮ್ ಕೆಲವೊಂದು ಟೈಮಲ್ಲಿ ನಾನು ಬರೀ ಮುದ್ದೆ ಮಾತ್ರ ತಿಂತೀನಿ, ರೈಸ್ನ ಸ್ಕಿಪ್ ಮಾಡ್ತೀನಿ. ಏಕೆ ಅಂತಂದರೆ ಫ್ರೂಟ್ಸ್ ಇದು ಎಲ್ಲ ತಿಂದಿದ್ದೆ ಸ್ವಲ್ಪ ಜಾಸ್ತಿ ಅನಿಸಿರುತ್ತೆ, ಹಾಗಾಗಿ ಸ್ವಲ್ಪ ಸ್ಕಿಪ್ ಮಾಡ್ಕೊಳ್ತೀನಿ ಅಷ್ಟೇ. ರಾತ್ರಿಗೆ ಚಪಾತಿ ರೈಸ್ ಅನ್ನೋ ಥರ ತಿನ್ನೋವಂಥದ್ದು, ಇಲ್ಲಾಂದರೆ ರೊಟ್ಟಿ, ರಾಗಿ ರೊಟ್ಟಿ, ಇಲ್ಲಾಂದರೆ ಸಿರಿಧಾನ್ಯದ್ದು ದೋಸೆ, ಸಿರಿಧಾನ್ಯಗಳೆಲ್ಲ ನೆನೆಸಿಟ್ಟು ದೋಸೆ, ಈ ಥರ ಎಲ್ಲ ಮಾಡ್ಕೊಳ್ಳೋವಂಥದ್ದಿರುತ್ತೆ. ಹಾಗೆ ನಾನೆಲ್ಲ ಆಲ್ಮೋಸ್ಟ್ ಎಲ್ಲ ನಾನು ವೆಯ್ಟ್ ಲಾಸಲ್ಲಿ ಹೇಳ್ಬಿಟ್ಟಿದ್ದೀನಿ. ಬಟ್ ಇವಾಗ ಜಾಸ್ತಿ ನಾನೇ ಫಾಲೋ ಅಪ್ ಮಾಡಿಲ್ಲ, ಅದೇ ನಂಗೆ ಬೇಜಾರಾಗ್ತಾ ಇರೋದು. ನಾನು ಫಾಲೋ ಅಪ್ ಮಾಡಿಲ್ಲ. ಮೇಯ್ನ್ ನನ್ನ ಒಂದು ಕೆಲಸ ಏನು ಶುರು ಮಾಡಿದೆ, ಮಾಲ್ಟ್ ಅಂತ ಹೇಳಿ ಶುರು ಮಾಡಿದ್ಮೇಲೆ ಅದರಲ್ಲೇ ಕೆಲಸ ಜಾಸ್ತಿ ಆಗೋಗ್ಬಿಡೋದ್ರಿಂದ ಬೆಳಿಗ್ಗೆ ಹೊತ್ತು ಎದ್ದೋಳೋದು ಹಿಂಸೆ, ವಾಕಿಂಗ್ ಹೋಗೋದು ಹಿಂಸೆ, ಮತ್ತು ಈ ಚಳಿ ಮಳೆ ಅಂತ ಅಂದ್ಕೊಂಡು ಎಲ್ಲೋ ಒಂದು ಕಡೆ ನಾನು ನೆಗ್ಲೆಕ್ಟ್ ಮಾಡಿಕೊಂಡೆ. ಹಾಗಾಗಿ ಸ್ವಲ್ಪ ನನ್ನ ಆರೋಗ್ಯದ ಕಡೆ ಗಮನ ಕೊಡಲಿಲ್ಲ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಇಲ್ಲ ನೀನು ಒಂದು ಸ್ವಲ್ಪ ದಪ್ಪ ಕಾಣಿಸ್ತಾ ಇದೆಯಾ ಅಂತ ನಮ್ಮ ಮನೆಯವ್ರು ಹೇಳಕ್ಕೆ ಶುರು ಮಾಡಿದ್ಮೇಲೆ, ಹೌದಾ ಇಷ್ಟು ದಪ್ಪ ಕಾಣಿಸ್ತಾ ಇದ್ದೀರಾ ಅಂತ ಅಂದ್ಕೊಂಡು. ಹಾಗಾಗಿ ಇವಾಗ ಸ್ವಲ್ಪ ನನ್ನ ತೂಕದ ಕಡೆ ಗಮನ ಜಾಸ್ತಿ ಇದೆ. ಆದಷ್ಟು ಬೇಗ ಒಳ್ಳೆ ಡಯೆಟ್ ಫಾಲೋ ಮಾಡಿ ಡೌನ್ ಆಗಬೇಕು ಅಷ್ಟೇ, ಇನ್ನೇನಿಲ್ಲ. ಇವಾಗ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ದೇವ್ರ ಮನೆಲ್ಲ ಕ್ಲೀನ್ ಮಾಡಬೇಕು, ಅಡುಗೆ ಮಾಡಬೇಕು, ಎಲ್ಲ ಇದೆ. ಓಕೆ, ನೋಡೋಣ ಇವತ್ತಿನ ಡೇ ಬ್ಲಾಗ್ ಹೇಗೋಗುತ್ತೆ ಏನು ಎತ್ತ ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ರದ್ದು ಪ್ರಶ್ನೆಗಳು ಯಾವ ರೀತಿಯಾಗಿರುತ್ತೆ ಅಂತಂದರೆ, ಸುಷ್ಮಾ ನಮ್ಗೆ ಏನೇ ತಿಂದರೂ ದಪ್ಪ ಆಗೋದಿಲ್ಲ ಅಂತ ಹೇಳೋ ಜನ ಎಷ್ಟೋ ಜನ ಇದ್ದಾರೆ. ಜೊತೆಗೆ ನಾವು ಸ್ವಲ್ಪ ತಿಂದ್ರೂ ಬೇಗ ದಪ್ಪ ಆಗ್ಬಿಡ್ತೀವಿ ಅನ್ನೋರು ಕೂಡ ಇದ್ದಾರೆ. ನಿಜವಾಗ್ಲೂ ನಾನು ಅದೇ ಥರನೇ ಇರೋದು. ನಾನು ಏನಾದರೂ ಫುಡ್ ಹ್ಯಾಬಿಟಲ್ಲಿ ಒಂದು ಚೂರು ನಾರ್ಮಲ್ ಏನು ಊಟ ಮಾಡ್ತಾಯಿರ್ತೀನಿ ಅಥವಾ ಡಯಟಲ್ಲಿ ನಾನು ಏನು ಫಾಲೋ ಮಾಡ್ತಾಯಿರ್ತೀನಿ, ಅದು ಬಿಟ್ಟೇನೋ ಸ್ವಲ್ಪ ತಿಂದೆ ಅಂದರೆ ನನ್ನ ಬಾಡಿ ಆಟೋಮೆಟಿಕ್ಲಿ ಒಳ್ಳೆ ಬಲೂನ್ ಥರ ಊದ್ಕೊಂಡ್ಬಿಡುತ್ತೆ. ಇದು ಬೈ ಬರ್ತಾ ಜೀನ್ಸಾ ಗೊತ್ತಿಲ್ಲ, ಬಟ್ ನಮ್ಮ ಕಣ್ಮುಂದೆನೇ ಎಷ್ಟೋ ಜನ ನಮಗಿಂತ ಡಬಲ್ ತಿಂತಾರೆ, ಬಟ್ ಅವ್ರು ಏನು ಮಾಡಿದರೂ ದಪ್ಪ ಆಗೋದಿಲ್ಲ. ಈ ಥರ ಎಷ್ಟೋ ಮಕ್ಕಳಲ್ಲೂ ಕೂಡ ಪ್ರಶ್ನೆಗಳ್ನ ಕೇಳ್ತೀರ, ಏನು ತಿನ್ಸೋದು ಸುಷ್ಮಾ, ನಮ್ಮ ಮಕ್ಕಳು ದಪ್ಪನೇ ಆಗೋಲ್ಲ, ಒಳ್ಳೆ ಒಣಕ್ಲು ಕಡ್ಡಿಗಳಿದ್ದಂಗಿದ್ದಾರೆ ಅಂತ. ಬಟ್ ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ, ಯಾಕೆ ಹಾಗೆ, ನಾವು ಯಾಕೆ ಹೀಗೆ ಅಂತ. ಕೆಲವೊಬ್ರು ಏನು ಅಂತಂದರೆ ಆರೋಗ್ಯ ದೃಷ್ಟಿಯಿಂದ ವೆಯ್ಟ್ ಲಾಸ್ ಮಾಡಬೇಕು ಅಂತ ನೋಡ್ತೀವಿ. ಕೆಲವೊಬ್ಬರು ನೋಡೋದಕ್ಕೆ ಸ್ಲಿಮ್ಮಾಗಿ ಚೆನ್ನಾಗಿದ್ದರೆ ಒಂದು ಚೆಂದ ಅನ್ನೋದಕ್ಕೂ ಕೂಡ ಡಯಟ್ ಮಾಡ್ತಾರೆ. ಬಟ್ ನನಗೆ ಎಷ್ಟೋ ಜನ ಹೇಳ್ತಿರ್ತಾರೆ, ಡಯಟ್ ಯಾಕೆ ಮಾಡಬೇಕು, ಏನು ಅವಶ್ಯಕತೆ ಇದೆ ಡಯಟ್ ಮಾಡೋದಕ್ಕೆ, ಈಗ ನೀವು ಸಣ್ಣ ಆಗಿ ಏನು ಪ್ರಯೋಜನ ಅಂತ. ಬಟ್ ನಾನು ಇಲ್ಲಿ ಯಾರಿಗೂ ಒಪ್ಸೋದಕ್ಕೆ ನಾವು ಡಯಟ್ ಮಾಡ್ತಾಯಿಲ್ಲ, ಯಾರಿಗೋಸ್ಕರನೂ ನಾವು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಕ್ಕೆ ಡಯಟ್ ಮಾಡ್ತಾಯಿಲ್ಲ. ಈಗ ನಮ್ಮ ತಾಯಿ ಹೇಳಬೇಕಂದ್ರೆ ಅವ್ರು ಎಷ್ಟು ದಪ್ಪ ಆದರೂ ಅವ್ರ ಆರೋಗ್ಯದಲ್ಲಿ ಏನೂ ಸಮಸ್ಯೆ ಇರೋದಿಲ್ಲ, ಈ ಥರ ಅವರ ಆರೋಗ್ಯ ಇರೋದು. ಹಾಗಾಗಿ ನಮ್ಮಮ್ಮ ಹೇಳ್ತಿರ್ತಾರೆ, ನನಗೇನು ಪರವಾಗಿಲ್ಲ, ನಾನು ಹೀಗೆ ಇರ್ತೀನಿ ಅಂತ. ಯಾಕಂದರೆ ಅಮ್ಮಂಗೆ ಡಯಟ್ ಮಾಡೋಕ್ಕೆ ಹೋದ್ರೇ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗೋದು. ಅವ್ರು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಅವ್ರು ಎಷ್ಟು ಚೆನ್ನಾಗಿ ದಪ್ಪ ಗುಂಡುಗಿರ್ತಾರೋ ಅಷ್ಟೇ ಚೆನ್ನಾಗಿರ್ತಾರೆ, ಅವ್ರ ಆರೋಗ್ಯನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ನಮಗೆಲ್ಲ ಏನು ಅಂತಂದರೆ ನಮ್ಮ ಬಾಡಿ ದಪ್ಪ ಆದಂಗೆ ಬಾಡಿಯಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿ ಆ ಒಂದು ದಪ್ಪ ಆಗ್ತಾ ಇರೋದನ್ನು ನಮ್ಮ ಕೈಲಿ ತಡೆಯೋಕ್ಕಾಗ್ದೇ ಬೇರೆ ರೀತಿಯಾಗಿ ಆರೋಗ್ಯದಲ್ಲಿ ಸಮಸ್ಯೆಗಳು ಶುರುವಾಗತ್ತೆ. ಇದನ್ನೆಲ್ಲ ಅನುಭವಿಸಿರೋದ್ರಿಂದ ಆದಷ್ಟು ನಾವು ಸಣ್ಣ ಇರಬೇಕು, ಮತ್ತು ನಮ್ಮ ಫುಡ್ಡಲ್ಲಿ ಸ್ವಲ್ಪ ಮಟ್ಟಿಗಾದರೂ ಕೂಡ ಒಂದು ಹಿಡಿತ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ಡಯಟ್ ಮಾಡುವಂಥದ್ದು. ಅದು ಬಿಟ್ಟರೆ ಇರೋದು ಒಂದು ಜೀವನ, ಎಲ್ಲನೂ ತಿನ್ಕೊಂಡು ಉಣ್ಕೊಂಡು ಇರಬೇಕು ಅನ್ನೋ ಆಸೆ ನಮಗೂ ಕೂಡ ಇದೆ. ಬಟ್ ನಾವು ಏನು ತಿಂತೀವಿ ಅನ್ನೋದು ತುಂಬ ಮುಖ್ಯ ಇರುತ್ತೆ. ಒಬ್ಬ ಮನುಷ್ಯ ಇವತ್ತು ನಾವು ಹೀಗಿದ್ದೀವಿ ಆರೋಗ್ಯವಾಗಿ ಅಂತಂದರೆ ನಾಳೆ ನಾನು ಹೀಗೆ ಆರೋಗ್ಯವಾಗಿ ಇರ್ತೀನಿ ಅಂತ ಹೇಳೋಕ್ಕಾಗಲ್ಲ. ಬಟ್ ನಮಗೆ ಒಳ್ಳೆ ರೀತಿಯಾದ ಫುಡ್ಡೆಲ್ಲ ತೊಗೊಂಡು ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಬಂದರೆ ಅವಾಗ ಏನು ಅನಿಸುತ್ತೆ, ಬಟ್ ನಾನು ಎಲ್ಲ ಏನೇನು ತಿನ್ನಬೇಕು, ಒಳ್ಳೆ ರೀತಿಯಾದಂಥ ಫುಡ್ ತೊಗೊಂಡ್ರು ಹೀಗಾಯಿತು, ಇದು ನನ್ನ ಬ್ಯಾಡ್ ಲಕ್ ಏನೋ ಅಂತ ಅನ್ಕೋಬೋದು. ಕೆಲವೊಂದು ಟೈಮಲ್ಲಿ ಏನಾಗೋಗ್ಬಿಡುತ್ತೆ, ಅಯ್ಯೋ ನಾನು ಊಟದಲ್ಲಿ ಇಡ್ತಾ ಇರಲಿಲ್ಲ, ಒಂದು ಆ್ಯಕ್ಟಿವಿಟಿ ಅನ್ನೋದು ಬಾಡಿಯಲ್ಲಿ ಏನೂ ಇರಲಿಲ್ಲ, ಬರೀ ತಿನ್ನೋದು ಮಲಗೋದು ಅನ್ನೋ ಥರ ಆಗಿ ಇವತ್ತು ಈ ಥರ ಕಾಯಿಲೆ ತೊಗೊಂಬಿಟ್ನಾ ಅನ್ನೋ ಒಂದು ಕೊರಗು ನಮಗೆ ಬಂದುಬಿಡತ್ತೆ. ಆ ಒಂದು ಕಾರಣಕ್ಕೆ ನಾನು ಆಲ್ರೆಡಿ ಇದರಿಂದ ನಾನು ದಪ್ಪ ಆಗಿ ಪಟ್ಟಿರೋ ಕಷ್ಟಗಳು ಏನಿದೆ ಇದನ್ನು ಮತ್ತೆ ನನಗೆ ಬರೋದು ಬೇಡ ಅನ್ನೋ ಒಂದು ಕಾರಣಕ್ಕೆ. ಜೊತೆಗೆ ನನ್ನ ಬಾಡಿನೂ ಕೂಡ ನಾನು ದಪ್ಪ ಆದರೆ ಬೇರೆ ಥರನೇ ಆರೋಗ್ಯದಲ್ಲಿ ಸಮಸ್ಯೆ ಆಗೋದ್ರಿಂದ ನನಗೆ ಡಾಕ್ಟರ್ ಹೇಳಿರೋದು ಒಂದೇ, ನೀವೆಷ್ಟು ಸಣ್ಣ ಇರ್ತೀರೋ ಅಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಅದಕ್ಕೋಸ್ಕರ ಅಷ್ಟೇ ಡಯಟ್ ಅಂತ ಮಾಡೋದು. ಇಷ್ಟು ಕಷ್ಟಪಟ್ಟು ಊಟದಲ್ಲೆಲ್ಲ ಹಿಡ್ತಾ ಇಟ್ಟು ಏನು ಬೇಕೋ ಯಾವ್ದು ಬೇಕೋ ಅಂತ ಹೇಳಿ ಚೂಸ್ ಮಾಡಿ ತಿನ್ನುವಂಥದ್ದು. ಅದು ಬಿಟ್ಟು ಬೇರೆಯವ್ರಿಗೆ ಯಾರಿಗೋ ನಾವು ಸುಂದರವಾಗಿ ಕಾಣಿಸ್ಬೇಕು, ಸಣ್ಣಗಿರಬೇಕು, ಆ ಥರದ್ದೆಲ್ಲ ಮೆಂಟಾಲಿಟಿ ಇಟ್ಕೊಂಡು ಬೇರೆಯವ್ರಿಗೆ ಒಪ್ಸೋದಕ್ಕೆ ನಾನು ಯಾವತ್ತೂ ಜೀವನ ಮಾಡಿಲ್ಲ, ಮುಂದೆ ಮಾಡೋದು ಕೂಡ ಇಲ್ಲ. ಅದು ಒಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಯಾವಾಗಲೂ ನನಗೆ ಒಳ್ಳೆ ರೀತಿಯಾಗಿ ಹೋಗೋ ಅಂಥದ್ದು ಹೇಗೆ, ಒಳ್ಳೆ ರೀತಿಯಾಗಿ ಯಾವ ರೀತಿಯಾಗಿ ಇರಬೇಕು ಅಂದರೆ, ಒಳ್ಳೆ ರೀತಿ ಅಂದರೆ ಎಲ್ಲರಿಗೂ ಮೆಚ್ಚೋ ರೀತಿ ಅಲ್ಲ, ಬಟ್ ನನ್ನ ಮನ್ಸಿಗೆ ನಾನು ಹೇಗಿರಬೇಕು ಅನ್ನೋದನ್ನು ಯೋಚನೆ ಮಾಡಿಕೊಂಡು ಮಾಡೋ ಅಂಥದ್ದಿರುತ್ತೆ ಅಷ್ಟೇ. ಕೆಲವೊಬ್ಬರು ಈ ಥರದ್ದೆಲ್ಲ ಸುಮಾರು ಪ್ರಶ್ನೆಗಳೆಲ್ಲ ಬಂದಿರೋರಿಗೆ ಅಥವಾ ಮುಂದೆ ಬಂದು ಕೇಳೋದಕ್ಕಾಗದೆ ಯೋಚನೆ ಮಾಡಿ ಪೆಂಡಿಂಗ್ ಇಟ್ಕೊಂಡಿರೋರಿಗೆಲ್ಲರಿಗೂ ಸೇರಿಸೇ ಉತ್ತರ ಕೊಟ್ಬಿಟ್ಟಿದ್ದೀನಿ. ಯಾಕಂದರೆ ಇದೆಲ್ಲ ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ, ಒಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ ಅಂದಮೇಲೆ ಎಲ್ಲ ಥರದ್ದು ಪ್ರಶ್ನೆಗಳು ಬರ್ತಾ ಇರುತ್ತಲ್ಲ, ಹಾಗೆ ಇದು ಕೂಡ ಕೆಲವೊಬ್ರದ್ದು ಪ್ರಶ್ನೆಗಳಾಗಿತ್ತು, ಅದಕ್ಕೆ ಉತ್ತರ ಕೊಟ್ಟಿತ್ತು. ಹಾಗೆ ಇವತ್ತು ನಾನು ವಾಕಿಂಗೆಲ್ಲ ಮುಗಿಸ್ಕೊಂಬಂದ್ಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡು ಆನಂತರ ಫ್ರೂಟ್ಸ್ ಎಲ್ಲ ತಿಂದು ಇಡೀ ದೇವ್ರ ಮನೆ ಮತ್ತು ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು ಇರುತ್ತೆ. ನಾನು ಯಾವಾಗಲೂ ಅಷ್ಟೇ, ನನಗೆ ಫ್ರೀ ಟೈಮ್ ಸಿಕ್ಕಾಗೆಲ್ಲ ನನಗೆ ಮನೆ ನೀಟಾಗಿರಬೇಕು, ಕ್ಲೀನಾಗಿರಬೇಕು. ಎಷ್ಟೋ ಜನಕ್ಕೆ ನಾನು ಅದೇ ಹೇಳ್ತಾ ಇರ್ತೀನಿ, ದುಡ್ಡು ಕೊಟ್ಬಿಟ್ಟು ನಾವು ಜಿಮ್ಗೆ ಹೋಗುವಂಥದ್ದು, ಜುಂಬಾ ಕ್ಲಾಸ್ಗೆ ಹೋಗುವಂಥದ್ದು, ಏರೋಬಿಕ್ಸ್ಗೆ ಹೋಗುವಂಥದ್ದು ಇದೆಲ್ಲ ಮಾಡ್ತೀವಿ. ಜೊತೆಗೆ ಮನೇಲಿ ಕೆಲಸ ಮಾಡೋದಕ್ಕೂ ಕೂಡ ಕೆಲಸದವ್ರು ಇಟ್ಕೊತೀವಿ. ನಾವು ದುಡ್ಡು ಕೊಟ್ಟು ಬಾಡಿ ಕರ್ಗ್ಸೋಕೆ ಹೊರಗಡೆ ಹೋಗೋ ಬದಲು ಮನೇಲಿ ದುಡ್ಡು ಕೊಟ್ಟು ಕೆಲಸದವ್ರು ಇಟ್ಕೊಳ್ಳೋ ಬದಲು ಆ ಟೈಮನ್ನು ನಾವು ಮನೇಲಿ ನಮ್ಮನೆ ಕೆಲಸ ಮಾಡಿಕೊಂಡ್ರೆ ಬೆಟರ್ ಅಲ್ವಾ ಅನ್ನೋದು ನನ್ನ ತಲೆಗೆ ಬರುತ್ತೆ ಅಷ್ಟೇ, ಇನ್ನೇನೂ ಅಲ್ಲ. ಯಾಕಂದರೆ ಹೊರಗಡೆ ಎಲ್ಲೋ ಹೋಗಿ ನಾವು ಕಷ್ಟಪಟ್ಟು ವೆಯ್ಟ್ ಲಾಸ್ ಮಾಡಬೇಕು ಅಂತ ಯೋಚನೆ ಮಾಡೋದಕ್ಕಿಂತ ಮನೇಲಿ ನಮ್ಮನೆ ಕೆಲಸಗಳನ್ನೇ ನಾವು ಮಾಡಿ ವೆಯ್ಟ್ ಲಾಸ್ ಮಾಡೋಣ ಅಂತ. ಇದರಿಂದ ಒಂಥರ ಎರಡೂ ಕಡೆ ದುಡ್ಡು ಸೇವಿಂಗ್ಸ್ ಅನ್ನೋದು ನನ್ನ ತಲೆಯಲ್ಲಿ ಬರೋದು.
ಫೈನಲಿ ನಮ್ಮ ಮನೆ ದೇವ್ರ ಮನೆ ಕ್ಲೀನ್ ಮಾಡಿದ್ದಾಯಿತು. ನಾನು ಕ್ಲೀನ್ ಮಾಡೋ ಅಷ್ಟರಲ್ಲಿ ಮಕ್ಕಳೇ ಬಂದುಬಿಟ್ರು. ಅದು ಹಾಗೆ ಸ್ವಲ್ಪ ನಿಧಾನ ಫ್ರೆಂಡ್ಸ್, ನನಗೆ ದೇವ್ರ ಮನೆ ಕ್ಲೀನ್ ಮಾಡೋದು ಅಂದರೆ ಯಾವುದೇ ಕಾರಣಕ್ಕೂ ಬೇಗ ಬೇಗ ಆಗೋದಿಲ್ಲ. ನಂಗೆ ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಒರೆಸಿ ನಾವು ಫ್ರೆಶ್ ಅಪ್ ಆಗಿ ಆ ನಂತರ ದೇವ್ರ ಮನೆ ಕ್ಲೀನ್ ಮಾಡೋದು ಅಂತಂದರೆ ಟೈಮ್ ಆಯಿತು. ಈಗ ಟೈಮ್ ಬಂದು 5 ಗಂಟೆ ಆಯಿತು. ಮಧ್ಯಾಹ್ನ ಶುರು ಮಾಡಿದ್ದು. ಸುಷ್ಮಾ ಇಷ್ಟೊತ್ತು ನಿಧಾನನ ಅನ್ಬೋದು ನೀವು. ಹೌದು, ನನಗೆ ಸೋಪೆಲ್ಲ ಹಾಕಿ ಉಜ್ತೀನಿ ಒಂಚೂರು ಒಳಗಡೆ ವೈಟ್ದಿರೋವಂಥದ್ದನ್ನೆಲ್ಲ ಹೊರಟ. ಸರಿ, ಹಾಗೆ ಇವಾಗ ಹೊರಗಡೆ ಹೋಗಿ ಹೂವು, ವೀಳ್ಯದೆಲೆ ಹಾಗೆ ಕಳಶಕ್ಕೆ ಕಾಯಿ ಎಲ್ಲನೂ ಕೂಡ ತರಬೇಕು. ಇದೊಂದು ಮಣೆ ಒಂದು ಚೇಂಜ್ ಮಾಡಿದೆ. ಹಿತ್ತಾಳೆ ಮಣೆ ಇತ್ತಲ್ವ, ಹೊರಗಡೆ ಇಲ್ಲೊಂದು ವಾಸ್ ಹತ್ರ ಇಟ್ಟಿದ್ನಲ್ಲ, ಆ ಮಣೆನ ಈಗ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀನಿ. ನೋಡೋಣ ಎಷ್ಟು ದಿನ ಚೆನ್ನಾಗಿ ಕಾಣಿಸುತ್ತೆ ಅಷ್ಟು ದಿನ ಇಡೋದು, ಆಮೇಲೆ ನೆಕ್ಸ್ಟ್ ತೆಗೆದ್ಬಿಡೋದು. ಒಂಥರ ಎಲ್ಲ ವೈಟ್ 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 ಒಂಥರ ಬೆಳ್ಳಿ ಥರದ್ದೆಲ್ಲ ಥರ ಫೀಲ್ ಕೊಡ್ತಾಯಿತ್ತು. ಮಣೆ ಒಂದು ಇಟ್ಟೆ, ಆ ಗೆಜ್ಜೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಾಗಾಗಿ ನೋಡೋಣ ಅಂತ ಈ ಥರ ಇಟ್ಟಿದ್ದೀನಿ. ನೋಡೋಣ ಎಷ್ಟು ದಿನ ಇದು ಇಷ್ಟ ಆಗುತ್ತೆ ಅಷ್ಟು ದಿನ ಇರೋದು, ಇಲ್ಲಾಂದರೆ ನೆಕ್ಸ್ಟ್ ಮತ್ತೆ ಚೇಂಜ್ ಮಾಡೋದು. ಸ್ವಲ್ಪ ದೊಡ್ಡದಾಯಿತು ಅಂತ ಅನಿಸ್ತಾ ಇದೆ ಮಣೆ, ಅಗಲ ಆಯಿತು ಅಂತ.
It's okay, ಇರಲಿ, ಹೇಗಿರತ್ತೆ ಹಾಗೆ. ಇವಾಗ ಮಕ್ಕಳು ಪಾಪ್ಕಾರ್ನ್ ಮಾಡೋಣ ಅಂದ್ಕೊಂಡು ಅವ್ರು ಆಟಾಡೋಕ್ಕೆ ಹೋದರು. ನಾನಂತೂ ಮಧ್ಯಾಹ್ನ ನಿಜ ಏನೂ ತಿನ್ನೋಕ್ಕಾಗಲಿಲ್ಲ ನನಗೆ, ಬರೀ ಕೆಲಸನೇ ಆಗೋಯ್ತು. ಜಸ್ಟ್ ಒಂದು ಲೋಟ ಮೂಸಂಬಿ ಜ್ಯೂಸ್ ಮಾಡ್ಕೊಂಡು ಕುಡ್ದೆ ನಾನು ಅಷ್ಟೇ. ಇವಾಗ ಒಂದು ಲೋಟ ಹಾಲು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಹೊರಗಡೆ ಹೋಗಲ್ಲ, ಏನು ಮಾಡಲಿ ಅಂತ ನೋಡ್ತಾಯಿದ್ದೀನಿ. ಹಾಗೂ ಫೋಟೋನೂ ಕೂಡ ಚೇಂಜ್ ಮಾಡಿದೆ ದೇವ್ರ ಮನೆದು. ಇಲ್ಲಿ ಕೊನೆಗೂ ಹಾಕಿದೆ ಫೋಟೋ. ಅದು ಫುಲ್ ಒಂಥರ ಒಳಗಡೆ ಎಲ್ಲ ಹಾಳಾದಂಗೆ ಆಗಿಬಿಟ್ಟಿತ್ತು. ಇನ್ನು ಸುಮ್ಮನೆ ಯಾಕೆ ಹಾಗೆ ಇಡೋದು ಅಂಥೇಳಿ ಫೋಟೋನು ಹಾಕಿದ್ದಾಯಿತು. ಅಡುಗೆ ಅಂತೂ ಏನೂ ಮಾಡಿಲ್ಲ. ಮಧ್ಯಾಹ್ನ ಮನೆಯವ್ರ ಊಟಕ್ಕೆ ಬರಲ್ಲ ಅಂತಂದರೆ ಅಷ್ಟೇ ಮುಗೀತು. ಅವ್ರ ಊಟಕ್ಕೆ ಬಂದರೆ ಮಾತ್ರ ಅಡುಗೆ ಅನ್ನೋ ಥರ ಇರುತ್ತೆ, ಅವ್ರು ಬರಲ್ಲ ಅಂದರೆ ಅಡುಗೆ ಕಡೆ ಜ್ಞಾನನೇ ಇರೋದಿಲ್ಲ ನನಗೆ. ಇವಾಗ ಚೂರು ಹೊರಗಡೆ ಹೋಗ್ಬಿಟ್ಟು ಎಲ್ಲ ತೊಗೊಂಬಂದು ಆಮೇಲೆ ಅಡುಗೆ ಎಲ್ಲ ರೆಡಿ ಮಾಡ್ಕೋಬೇಕು ರಾತ್ರಿಗೆ.
ನಾನು ಹೊರಗಡೆ ಹೋಗಿ ತೆಂಗಿನಕಾಯಿ ಮತ್ತು ಹೂವು ಎಲ್ಲ ತೊಗೊಂಡು, ವೀಳ್ಯದೆಲೆ ತೊಗೊಂಡು ಎಲ್ಲ ಬರುವಂಥದ್ದಾಯಿತು. ಹಾಗೆ ನನ್ನ ಫ್ರೆಂಡ್ ಕೂಡ ಒಬ್ಬರು ಸಿಕ್ಕಿದ್ರು, ಹಾಗೆ ಅಲ್ಲೇ ಮಾತಾಡ್ಕೊಂಡು ನಿಂತಿದ್ದೆ. ಅಂದರೆ ನಾವೇನಾದ್ರು ತೊಗೊಳಕ್ಕೆ ಹೋದಾಗ ಈ ಥರ ಅಪರೂಪಕ್ಕೆ ಯಾರಾದರೂ ಒಬ್ಬರು ಫ್ರೆಂಡ್ಗಳು ಸಿಗ್ತಾ ಇರ್ತಾರೆ. ಬಟ್ ನಾವು ಮಾತಾಡ್ತಾ ಇದ್ದಿದ್ದು ನೋಡಿ ಅಲ್ಲಿರೋರೊಬ್ಬರು ಅಂಗಡಿಯವ್ರು ಹೇಳ್ತಾಯಿದ್ರು, ಮನೆಗೆ ಹೋಗಿ ಮಾತಾಡ್ಬೋದಲ್ಲ, ಇಲ್ಲಿ ಯಾಕೆ ಇಷ್ಟೊಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ ಅಂತ. ಒಂದೇನಂದರೆ ನಾವು ಹಾಗೆ ಅಲ್ವ, ಎಲ್ಲಾದರೂ ಹೋದಾಗ ಯಾರಾದರೂ ಸಿಕ್ಕಿದ್ರೆ ಒಂದು ಕಡೆ ಅವರು ಬನ್ನಿ ಮನೆಗೆ ಹೋಗೋಣ ಮಾತಾಡೋಣ ಅಂತಿರ್ತಾರೆ, ನಾವು ಬನ್ನಿ ಮನೆಗೆ ಹೋಗೋಣ ಮಾತಾಡೋಣ ಅಂತ ಹೇಳ್ತಾ ಇರ್ತೀವಿ. ಬಟ್ ಆದರೂ ನಿಂತಲ್ಲೇ ನಿಂತ್ಕೊಂಡು ಮಾತಾಡೋ ಥರ ಆಗೋಗ್ಬಿಡುತ್ತೆ. ಹಾಗೆ ಸುಮಾರು ಒಂದು ಅರ್ಧ ಗಂಟೆನೇ ನಾವು ರೋಡಲ್ಲೇ ನಿಂತ್ಕೊಂಡು ಮಾತಾಡೋ ಥರ ಆಗೋಯಿತು. ಆಮೇಲೆ ಅವ್ರ ಅಂಗಡಿಯವರು ಒಬ್ರು ಹೇಳಿದ್ಮೇಲೆ ಓಕೆ ಸರಿ ಇನ್ನೊಂದು ಸರಿ ಸಿಗೋಣ ಅಂದ್ಬಿಟ್ಟು ಮನೆಗೆ ಬರೋವಂಥದ್ದಾಯಿತು. ಹಾಗಾಗಿ ಒಂದು ಸ್ವಲ್ಪ ಹೊರಗಡೆನೇ ಟೈಮ್ ಜಾಸ್ತಿ ಕಳೆದೋಯ್ತು. ಆಮೇಲೆ ಬಂದು ನಾನು ಇವಾಗ ಚಪಾತಿ ಮಾಡಿ ಪಲ್ಯ ಮಾಡಿಬಿಡೋಣ ಅಂತ ಹೇಳಿ ಚಪಾತಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಕ್ಯಾರೆಟ್ ಒಂದು ಸ್ವಲ್ಪ ಇತ್ತು, ಎಲೆಕೋಸು ಒಂದು ಸ್ವಲ್ಪ ಇತ್ತು, ಈರುಳ್ಳಿ ಇತ್ತು, ಮೊಟ್ಟೆ ಇತ್ತು. ಓಕೆ, ಇದೆಲ್ಲ ಹಾಕ್ಬಿಟ್ಟು ಒಂದು ಪಲ್ಯ ಥರ, ಅಂದರೆ ಮೊಟ್ಟೆ ಪಲ್ಯ ಥರ ಮಾಡಿಬಿಡೋಣ ಅಂತ. ನಾನು ಯಾವಾಗಲೂ ಅಷ್ಟೇ ತರಕಾರಿ ಎಲ್ಲ ಈ ಥರ ಎಲ್ಲ ಇದ್ದಾಗ ಎಲ್ಲ ಮಿಕ್ಸ್ ಹಾಕಿಬಿಟ್ಟು ಮೊಟ್ಟೆ ಹಾಕಿಬಿಟ್ಟು ಮಾಡಿಬಿಡ್ತೀನಿ, ಚೆನ್ನಾಗಿರುತ್ತೆ. ಅಂದರೆ ಎಲ್ಲ ತರಕಾರಿಗೂ ಹೊಂದ್ಕೊಳ್ಳೋದಿಲ್ಲ ಮೊಟ್ಟೆ, ಕೆಲವೊಂದಕ್ಕೆ ಅಂದರೆ ಎಲೆಕೋಸು ಮತ್ತು ಕ್ಯಾರೆಟು ಈ ಥರದ್ದು ಇದ್ದರೆ, ಆಮೇಲೆ ಹೀರೆಕಾಯಿ ಇಂಥದಕ್ಕೆಲ್ಲ ಮೊಟ್ಟೆ ಹೊಂದ್ಕೊಳ್ಳುತ್ತೆ. ಮತ್ತು ಸಬ್ಸಿಗೆ ಸೊಪ್ಪು ಈ ಥರ ಯಾವ ತರಕಾರಿಗಳಿಗೆ ಮೊಟ್ಟೆ ಹೊಂದ್ಕೊಂಡು ಆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅನ್ನೋದೇ ಆ ಥರ ಸ್ವಲ್ಪ ಸ್ವಲ್ಪ ತರಕಾರಿ ಇದ್ದಾಗ ಎಲ್ಲ ಮಿಕ್ಸ್ ಮಾಡಿ ಮೊಟ್ಟೆನೂ ಹಾಕಿಬಿಟ್ಟು ಪಲ್ಯ ಮಾಡುವಂಥದ್ದಿರುತ್ತೆ. ಹಾಗೆ ಪಲ್ಯ ಎಲ್ಲ ಮಾಡಿದ್ದಾಯಿತು. ಆ ನಂತರ ಮಕ್ಕಳದು ಓದಿದ್ದೆಲ್ಲ ಮುಗೀತು. ಹಾಗೆ ಅವರು ಕೂಡ ಬಂದರು ಅಡುಗೆ ಮನೆಗೆ, ಆಯ್ತಮ್ಮ ಅಂತ. ಆವಾಗ ಜಸ್ಟು ಚಪಾತಿ ಹೊತ್ತೋಣ ಅಂತ ಶುರು ಮಾಡಿದ್ದೆ. ಬಟ್ ಚೈತು ಅಮ್ಮ ನಾನು ಚಪಾತಿ ಹೊತ್ಕೊಡ್ತೀನಿ, ನೀವು ಬೇಯಿಸ್ಕೊಳ್ಳಿ ಎಂದು. ನಾನು ಯಾವಾಗಲೂ ಏನಾದರೆ ಮಕ್ಕಳು ಅವರಾಗವರೇ ನಾನು ಏನಾದರೂ ಈ ಕೆಲಸ ಮಾಡ್ತೀನಿ ಅಂತ ಹೇಳಿ ಬಂದಾಗ ನಾನು ಬೇಡ ಅಂತ ಹೇಳಲ್ಲ, ಆಯಿತು ಮಾಡಿ ಅಂತಲೇ ಹೇಳೋ ಅಂಥದ್ದು. ಹಾಗಾಗಿ ಇವಾಗ ಚೈತು ಚಪಾತಿ ಹೊತ್ತಾ ಇದ್ಲು.
ಚಪಾತಿ ಮಾಡ್ತಾಯಿದ್ದೀವಿ, ನೋಡ್ತಾ ಇದ್ದೀರಾ ನೀವು ಕೂಡ. ಸ್ವಲ್ಪ ಎಗ್ ಬುರ್ಜಿ ಥರ ಮಾಡಿ ಕ್ಯಾರೆಟ್ ಎಲ್ಲ ಒಂದು ಎರಡೆರಡೇ ಕ್ಯಾರೆಟು, ಒಂದು ಸ್ವಲ್ಪ ಎಲೆಕೋಸು ಅವೆಲ್ಲ ಸ್ವಲ್ಪ ಸ್ವಲ್ಪ ಇತ್ತು, ನೀರ ಸ್ವಲ್ಪ ಸ್ವಲ್ಪನೇ ಎಲ್ಲ ಹಾಕಿ ಎಗ್ ಬುರ್ಜಿ ಥರ ಮಾಡಿ, ಹೆಂಗೂ ಟೊಮೆಟೊ ಸಾರಿತ್ತು, ಅದಕ್ಕೆ ರೈಸು ಇತ್ತು.
ಅಮ್ಮ, ಟಾಸ್ಕ್ ನಡೀತಿದೆ, ನಾನು ಆಮೇಲೆ ಸೌತೆಕಾಯಿ ಕಟ್ ಮಾಡ್ತೀನಿ.
ಬಿಗ್ ಬಾಸ್ ಶುರು ಆಗೋಯ್ತು.
ಸೌತೆಕಾಯಿ ಕಟ್ ಮಾಡಿ ಸರ್.
ನನ್ನ
ಟಾಸ್ಕ್ ನಡೀತಾ ಇದೆ. ಮಗ ಬಿಟ್ಟ ಸೌತೆಕಾಯಿ ಹೊರಿತೀನಿ ಅಂತ ಅವರಪ್ಪ ಸೌತೆಕಾಯಿ ಬಾಳೆಹಣ್ಣೆಲ್ಲ ತಂದರು ಅಷ್ಟೇ. ಅರ್ಧಂಬರ್ಧಂ ಕೆಲಸ ಮಾಡಿ ಬಿಟ್ಟು ಓಡು ಇವಾಗ. ಓಕೆ, ನಾನು ಸಂಜೆ ಹೋಗಿ ಮಕ್ಕಳು ಬಂದಮೇಲೆ ಅವರಿಗೆಲ್ಲ ಹಾಲು ಕಾಯಿಸ್ಕೊಟ್ಟು ಎಲ್ಲ ಮಾಡಿ, ತೆಂಗಿನಕಾಯಿ ತೊಗೊಂಡು ಹೂವು ತೊಗೊಂಡು ನಾಳೆ ಮತ್ತಿನ್ನ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು.
ಸಾಕ ಇನ್ನೊಂದು ಮೂರು ಲಟ್ಸಿದ್ರೆ.
ಎಷ್ಟಾಗಿದೆ ಅಪ್ಪಂಗೆ? ಎರಡು. ನಿಮ್ಮಪ್ಪ ಎರಡು ತಿನ್ನೋದೇ ಹೆಚ್ಚು.
ಮೂರು ಇರಲಿ ಒಂದು.
ಬೇಡ, ಎರಡೇ ಸಾಕು ನಿಮ್ಮಪ್ಪಂಗೆ.
ಎರಡು ಸಾಕಾ?
ಹಾಂ
ನೋಡಿ, ಇಷ್ಟು ಉಳಿತು.
ಸರಿ, ಹಂಗೆ ಒಂದು ಬಾಕ್ಸ್ ಹಾಕಿ ಅಷ್ಟೇ. ಕೆಳಗಡೆ ಇದೆ ನೋಡಿ ಬಾಕ್ಸ್ ಇದು. ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೆಳಿಗ್ಗೆ ಮಾಡಿದ್ದು ಏನು ರೈಸು ವಾಂಗಿಬಾತಿಗೆ, ಅದು ಹಾಗೆ ಉಳಿದಿದೆ. ಅದಕ್ಕೇ ಇವಾಗ ರೈಸ್ ಏನು ಮಾಡೋಕ್ಕೆ ಹೋಗಿಲ್ಲ. ಈಗ ಊಟ ಮಾಡಿ ಬೇಗ
ಹಾ, ನಿಧಾನಮ್ಮ.
ಬೇಗ ಮಲ್ಕೋಬೇಕು. ಮತ್ತು ಬೆಳಿಗ್ಗೆ ಬೇಗ ಎದ್ದು ಇವ್ರು ಹೊರಡೋಷ್ಟ್ರಲ್ಲಿ ಎಲ್ಲ ಕೆಲಸ ಮಾಡಬೇಕು. ನಾನು ಸಂಜೆ ಹೂವೆಲ್ಲ ತರೋಕ್ಕೆ ಹೋಗಿದ್ದೆ, ಹೂವು ಕಾಯಿ ಎಲ್ಲ ತೊಗೊಂಬಂದಿದ್ದೀನಿ. ಕಳ್ಸಕ್ಕೆ ಕಾಯಿ ತೊಗೊಂಬಂದೆ, ಬಟ್ ಅದು ತುಂಬ ಚಿಕ್ಕದಾಗೋಯ್ತು. ಕೊನೆಗೆ ಮನೇಲಿ ಇದ್ದಿದ್ದ ಕಾಯಿನೇ ಇಟ್ಟೆ. ಮನೇಲೇ ಇತ್ತು ಕಾಯಿ, ಬಟ್ ಅದು ಚಿಕ್ಕದಾಗುತ್ತೇನೋ ಅಂದ್ಬಿಟ್ಟು ಹೋಗಿ ತಂದೆ ಇನ್ನೊಂದು, ಅದು ಚಿಕ್ಕದೆ, ಅದಕ್ಕಿಂತ ಚಿಕ್ಕದದು ತಂದಿರೋದು.
ಅದು ಇದಕ್ಕೆ ಅದಕ್ಕಿಂತ ಪುಟ್ಟದ.
ಏನು ತೆಂಗಿನಕಾಯಿ ರೇಟ್ ಮತ್ತೆ ಜಾಸ್ತಿ ಆಗ್ಬಿಟ್ಟಿದೆ, 30 ರೂಪಾಯಿ ಅಂತ ಒಂದು ಕಾಯಿ. ಎಷ್ಟು ದಪ್ಪ ಇದೆ ಗೊತ್ತಾ? ತೋರಿಸ್ಲಾ ನೋಡಿ, 30 rupees ಅಂತ ಇದು. ನಮಗೆಲ್ಲ ಊರಿಂದ ಕಾಯಿ ತಂದಿರೋದೇ ಇದ್ದಾವೆ. ನನಗೇನು ಕಾಯಿ ಜಾಸ್ತಿ ಬಳಕೆ ಮಾಡಲ್ಲ. ಪಲ್ಯ ಆ ಥರದ್ದು ಏನಾದರೂ ಇದ್ದರೆ ಅಥವಾ ಮಸಾಲ ಸಾಂಬಾರು ಮಾಡೋದಿದ್ರೆ ಕಾಯಿ ಜಾಸ್ತಿ, ಇಲ್ಲಾಂದರೆ ಏನು ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ. ಓಕೆ, ಈಗ ನೀನು ಊಟ ಮಾಡಿ ಮಲ್ಗೋಣ. ಒಂದು ಸ್ವಲ್ಪ TV ನೋಡಿ. Bigg Boss wild card entry ಆದಮೇಲೆ ಸ್ವಲ್ಪ ವೈಲ್ಡಾಗಿ ಕಾಣಿಸ್ತದೆ ನೋಡೋದಕ್ಕೆ, ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಕೆಲವೊಂದು ಸರಿ ಅನಿಸುತ್ತೆ ನಮಗೆ ಗೊತ್ತಿರೋದಿಲ್ವೇನೋ ಅಥವಾ ನಮ್ಮ ಕೋಪನೋ ಏನೋ, ನಾವು ಮಾತಾಡೋದು ಅರಿವಿಲ್ಲದೆ ಮಾತಾಡ್ತೀವ ಏನೋ ಎತ್ತ ಅಂತ.
ಟಾಸ್ಕ್ ಮುಗೀತು, ಬಂತು ತಿನ್ಬೇಕು.
ಯಾಕಂದ್ರೆ ಒಂದೊಂದ್ಸರಿ ಜಗಳ ಆಡ್ಬೇಕಾದ್ರೆ ಮಾತಾಡ್ತಿರ್ತಾರೆ ನೋಡಿ, ಎಲ್ಲದಕ್ಕೂ ಬೀಪ್ ಸೌಂಡ್ ಕೊಡ್ತಾರೆ, ಕೈ ಕೈ ಅಂತ. ಹಾಗೆ ಮಾತಲ್ಲಿ ಕೆಲವೊಂದು ಟೈಮಲ್ಲಿ ಅದಾಗತ್ತೆ, ಅವ್ರಿಗೆ ಅಂತಲ್ಲ, ಕೋಪ ಇದ್ದಾಗ ಆಲ್ಮೋಸ್ಟ್ ಆಲ್ ನಾವೆಲ್ಲರೂ ಹಾಗೆ ಅಂದ್ಕೊಳ್ತೀನಿ. ಮಾತಾಡೋ ಬಸ್ಸಿನಲ್ಲಿ ಅಥವಾ ಮಾತಾಡೋ ಒಂದು ಸ್ಪೀಡ್ ಏನಿರುತ್ತೆ ಅಥವಾ ಎದುರುಗಡೆ ಯಾರಿದ್ದಾರೆ, ಎಲ್ಲಿದ್ದೀವಿ ಏನೋ ಗೊತ್ತಿಲ್ದಾನೆ ಹೆಂಗಂದ್ರೆ ಹಂಗೆಲ್ಲ ಮಾತಾಡ್ಬಿಡ್ತೀವಿ.
ಸ್ವಲ್ಪ ಕಮ್ಮಿ ಕೊಡು ಚೀಟಿ.
ಆಮೇಲೆ ಏನೋ ಯೋಚನೆ ಮಾಡೋದು, ಅಯ್ಯೋ ಹಿಂಗೆಲ್ಲ ಆಯಿತಾ ಅಂತ ಕೆಲವೊಂದು ಟೈಮಲ್ಲಿ ಆಗುತ್ತೆ. ಬಿಗ್ ಬಾಸ್ ನೋಡಿದಾಗ ನಾನು ಹಂಗೆ ಅನ್ಕೋತಾ ಇರ್ತೀನಿ, ಕೂಲಾಗಿರಬೇಕು, ತಾಳ್ಮೆಯಿಂದ ಇರಬೇಕು, ಈ ಥರ ರಿಯಾಕ್ಟ್ ಮಾಡಬಾರ್ದು, ಇಂಥ ಸಿಚುವೇಶನ್ ಬಂದಾಗ ಸೈಲೆಂಟಾಗಿರಬೇಕು ಅಂತ. ಏನೇ ನೋಡಿದರೂ ಮಾಡೋದಂತೂ ಮಾಡೋದೆ ಅಷ್ಟೇ. ಓಕೆ, ಇವಾಗ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you,
Bye friends, thank you for watching.
Watching.
Bye bye.
Bye bye. Like and share and comment and subscribe.
Like and share and comment and subscribe.
Bye bye.
bye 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 bye.